ಸರ್ವ್ ಮಾಡ್ಕೊಳ್ಳೋಣ. ಸೂಪರ್ ಅಲ್ಲ? ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು. ಗೈಸ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾವಿನ ಹಣ್ಣಿನ ಪಾಯಸ ಮಾಡ್ಕೊಳ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಬಹಳ ಅದ್ಭುತವಾದ ರುಚಿ ಇರುತ್ತೆ, ಬಹಳ ಚೆನ್ನಾಗಿರುತ್ತೆ. ನೀವು ಸ್ವೀಟ್ ಆದ ಮಾವಿನ ಹಣ್ಣನ್ನೇ ತಗೋಬೇಕು. ಮಲ್ಲಿಕಾ ಈ ಥರದ ಮಾವಿನ ಹಣ್ಣನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ತುಂಬ ಸ್ವೀಟ್ ಆಗಿರುತ್ತೆ. ಹುಳಿ ಬರೋದು ಅಷ್ಟು ಚೆನ್ನಾಗಿರಲ್ಲ. ಹೇಗೆ ಮಾಡೋದು ಅಂತ ನೋಡೋಣ. ಇದರ ತೊಟ್ಟನ್ನು ತೆಗೆದು ನೀಟಾಗಿ ಕಟ್ ಮಾಡಿಕೊಂಡು ಇದರ ಪಲ್ಪ್ ತಗೋಬೇಕು. ನೋಡಿ, ಈ ಥರ ಇದರ ಪಲ್ಪ್ ತಗೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಪಲ್ಪನ್ನು ತಗೊಂಡಿದ್ದೀನಿ, ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಒಂದು ಮಾವಿನ ಹಣ್ಣಿನ ಪಲ್ಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಪಲ್ಪ್ ರೆಡಿಯಾಗಿದೆ. ಇನ್ನು ಪಾಯಸ ಮಾಡ್ಕೊಳ್ಳೋಣ, ತಡ ಏನಕ್ಕೆ ಅಲ್ವಾ.
ಒಂದು ಪಾನನ್ನು ಒಲೆ ಮೇಲೆ ಇಟ್ಕೊಂಡು 1 ಚಮಚ ತುಪ್ಪ ಹಾಕೊಳ್ತಾ ಇದ್ದೀನಿ.
ತುಪ್ಪ ಜಾಸ್ತಿ ಹಾಕ್ಕೊಂಡ್ರೆ ಪಾಯಸದ ಮೇಲೆಲ್ಲ ತೇಲ್ದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ದ್ರಾಕ್ಷಿ ಫ್ರೈ ಆಗಿದೆ. ಗೋಡಂಬಿ ಸ್ವಲ್ಪ ಫ್ರೈ ಆಗಬೇಕು. ದ್ರಾಕ್ಷಿನ ಮಾತ್ರ ತೆಗೆದುಕೊಂಡು ಗೋಡಂಬಿನ ಇನ್ನೊಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿನ ಇನ್ನೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ಹೊಂಬಣ್ಣಕ್ಕೆ ಬಂದಿದೆ, ಇದನ್ನು ತೆಗೆದುಕೊಳ್ಳೋಣ. ಅದೇ ತುಪ್ಪದಲ್ಲಿ ಶಾವಿಗೆಯನ್ನು ಹಾಕಿ ಹುರ್ಕೊಳ್ಳೋಣ. ನಾನಿಲ್ಲಿ ಫ್ರೈ ಮಾಡಿರುವಂಥ ಶಾವಿಗೆನೇ ತಗೊಂಡಿದ್ದೀನಿ. ಫ್ರೈ ಮಾಡದೇ ಇರುವ ಶಾವಿಗೆ ತಗೊಂಡ್ರೆ ನೀವು ಒಂದು 2ರಿಂದ 3 ನಿಮಿಷ ಆದರೂ ತುಪ್ಪದಲ್ಲಿ ಹುರ್ಕೋಬೇಕು. ಜಾಸ್ತಿ ತುಪ್ಪ ಕೂಡ ಹಾಕೋಬಾರ್ದು. ಇದು ರೆಡಿ ಆಗಿದೆ. ಈಗ 30 ಸೆಕೆಂಡ್ ಆಗಿದೆ. ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೀನಿ. ಈಗ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಆಮೇಲೆ ಹಾಲು ಹಾಕಿದಾಗ ಒಡೆಯಲ್ಲ. ಸೊ ಈ ಟಿಪ್ಪನ್ನು ಫಾಲೋ ಮಾಡಿ ನೀವು ಪಾಯಸ ಮಾಡುವಾಗ. ನೀರು ಬತ್ತುವಷ್ಟು ಬೆಂದ್ಕೊಂಡ್ರೆ ಆಯಿತು, ಆಮೇಲಿಂದ ಹಾಲು ಹಾಕೊಳ್ಳೋಣ. ನಾನಿಲ್ಲಿ 1 ಕಪ್ಪಷ್ಟು ಶಾವಿಗೆಗೆ ಅರ್ಧ ಲೀಟ್ರಷ್ಟು ಚೆನ್ನಾಗಿ ಕಾಯಿಸಿ ಆರಿಸಿಕೊಂಡ ಹಾಲನ್ನೇ ಹಾಕ್ತಾ ಇದ್ದೀನಿ ನಾನು. ಬಿಸಿ ಹಾಲನ್ನು ಹಾಕೋಬಾರ್ದು, ಒಡೆಯುವ ಚಾನ್ಸಸ್ ಇರುತ್ತೆ. 2 ನಿಮಿಷ ಬೆಂದ್ಕೊಂಡಿದೆ ಶಾವಿಗೆ. ಈ ಹದದಲ್ಲಿರುವಾಗ ನಾನು ಕುಂಕುಮದ ಹೂವನ್ನ ಬಿಸಿನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ, ನೀವು ನೋಡಬಹುದು ಈ ತರ. ಅದನ್ನು ಹಾಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬಾ ಫ್ಲೇವರ್ಫುಲ್ ಆಗಿರುತ್ತೆ. ಇವಾಗ ಕಾಯಿಸಿ ಆರಿಸಿ ಇಟ್ಕೊಂಡ ಹಾಲನ್ನು ಹಾಕೊಳ್ತಾ ಇದ್ದೀನಿ. ನಾನು ಅರ್ಧ ಲೀಟರ್ ಹಾಲನ್ನು ಪೂರ್ತಿಯಾಗಿ ಹಾಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಮುಚ್ಚಿ ಬೇಯಿಸ್ಕೊಳ್ಳೋಣ. ಹಾಲು ಹಾಕಿದ ಮೇಲೆ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಪಾಯಸ ಚಂದ ಕುದೀತಿದೆ. ಇವಾಗ ಸಕ್ಕರೆ ಹಾಕೊಳ್ಳೋಣ.
ನಾನು 1 ಕಪ್ ಶಾವಿಗೆ ತಗೊಂಡಿದ್ದೀನಲ್ಲ, 1 ಕಪ್ ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಕರಗಿದ ಮೇಲೆ ಸ್ವಲ್ಪ ನೀರಾಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಒಂದೆರಡು ನಿಮಿಷದಲ್ಲಿ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಏಲಕ್ಕಿ ಪೌಡ್ರನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಪಾಯಸ ಈ ಹದದಲ್ಲಿ ಕುದಿಯುವಾಗ ನಾನು ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಯಾವುದೇ ಸ್ವೀಟಿಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ತುಂಬಾ ರುಚಿ ಕೊಡುತ್ತೆ. ಪಾಯಸ ಈ ಹದದಲ್ಲಿ ರೆಡಿಯಾಗಿದೆ. ಒಮ್ಮೆ ಚಂದ ತಿರುಗಿಸ್ಕೊಂಡು ಬೆಂದಿದೆಯಾ ಚೆಕ್ ಮಾಡ್ಕೊಳ್ಳೋಣ. ತೀರಾ ಬೇಯಿಸ್ಕೊಳ್ಳೋದು ಬೇಡ. ನೋಡಿ, ಇದು ಕರೆಕ್ಟಾಗಿ ಬೆಂದಿದೆ. ಇವಾಗ ಒಂದು 2 ನಿಮಿಷ ಬೇಯಿಸ್ಕೊಂಡು ಆಮೇಲೆ ಕಂಪ್ಲೀಟಾಗಿ ತಣ್ಣಗಾಗಲು ಬಿಡಬೇಕು. ನೀವು ಯೋಚನೆ ಮಾಡ್ತಾ ಇರ್ಬೋದು, ಮಾವಿನ ಹಣ್ಣು ಪಾಯಸ ಅಂತ ಹೇಳಿ ಮಾವಿನ ಹಣ್ಣು ಪಲ್ಪನೇ ಹಾಕಲಿಲ್ಲ ಅಂತ. ಸೊ ಕಂಪ್ಲೀಟಾಗಿ ಈ ಪಾಯಸ ತಣ್ಣಗಾದ್ಮೇಲೆ ಪಲ್ಪನ ಸೇರಿಸ್ಕೊಳ್ಬೇಕು, ಬಿಸಿ ಇರುವಾಗ ಸೇರಿಸ್ಕೊಳ್ಬಾರ್ದು. ಕಂಪ್ಲೀಟಾಗಿ ತಣ್ಣಗಾಗಲು ಬಿಡೋಣ. ಬೇರೆ ಒಂದು ಪಾತ್ರೆಗೆ ಹಾಕೊಳ್ಳೋಣ ತಣ್ಣಗಾಗಲು. ಅದೇ ಪಾತ್ರೆಯಲ್ಲಿ ಇದ್ರೆ ಬೇಗ ತಣ್ಣಗಾಗಲ್ಲ. ಸೊ ಹಾಗಾಗಿ ಬೇರೆ ಒಂದು ಪಾತ್ರೆಗೆ ಹಾಕೊಂಡು ತಣ್ಣಗಾಗಲು ಬಿಡೋಣ. ಕಂಪ್ಲೀಟಾಗಿ ತಣ್ಣಗಾಗಬೇಕು. ಈ ರೆಸಿಪಿ ಮಾಡ್ಕೊಳ್ಳಲು 10ರಿಂದ 15 ನಿಮಿಷ ಸಾಕಾಗುತ್ತೆ ಅಷ್ಟೇನೆ. ಮಾವಿನ ಹಣ್ಣು ಪಲ್ಪ್ ಮಾಡೋದ್ರಿಂದ ಪಾಯಸ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ತಣ್ಣಗಾಗೋದು ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇನೆ. ಫೈನಲ್ ಆಗಿ ಪಾಯಸ ತಣ್ಣಗಾಗಿದೆ. ಮಾವಿನ ಹಣ್ಣಿನ ಪಲ್ಪನ್ನು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸನ್ನು ಹಾಕೊಳ್ಳೋಣ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಅದ್ಭುತವಾದ ಮಾವಿನ ಹಣ್ಣಿನ ಪಾಯಸ ರೆಡಿಯಾಗಿದೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತಣ್ಣಗಾದ್ಮೇಲೆ ಮಾವಿನ ಹಣ್ಣಿನ ಪಲ್ಪನ್ನು ಹಾಕೋಬೇಕು. ಸರ್ವ್ ಮಾಡ್ಕೊಳ್ಳೋಣ. ಸೂಪರ್ ಅಲ್ಲ? ಖಂಡಿತವಾಗ್ಲೂ ನೀವು ಟ್ರೈ ಮಾಡಲೇಬೇಕು. ಈ ಅದ್ಭುತವಾದ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you for watching.